ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸಾಯಿ ಕುಮಾರ್ ಸರ್ಗೆ 50 ವರ್ಷಗಳು ತುಂಬಿದ್ದಕ್ಕೆ ತುಂಬ ಹೃದಯದ ಅಭಿನಂದನೆಗಳು. ಇನ್ನೂ ಹೆಚ್ಚು ಹೆಚ್ಚು ಸೇವೆ ಅವ್ರದ್ದು ನಮ್ಮ ಸಿನಿಮಾಗಳಿಗೆ ಮತ್ತು ಎಲ್ಲ ಕ್ಷೇತ್ರಗಳಿಗೂ ಇರಲಿ. ಮತ್ತು ಈ ಸಿನಿಮಾ ಬಗ್ಗೆ ಅಂದರೆ ನನ್ನ ಹಳೆ ಪರಿಚಯ ಮತ್ತು ಹೊಸ ತಂಡ, ಮತ್ತು ಶ್ರೀಕಾಂತ್ ಸರು ಮತ್ತು ನಮ್ಮ ಛಲ. ಸೊ ಇದು ನನ್ನ ಹಳೆ ಪರಿಚಯ ಮತ್ತು ಹೊಸ ತಂಡ ಅಂತ ಹೇಳ್ತೀನಿ. ತುಂಬ ಹುರುಪಿನಿಂದ ಬಂದು ಈ ಸಿನಿಮಾನ ಪ್ರೆಸೆಂಟ್ ಮಾಡಬೇಕು ಅಂತ ಬಂದಿರೋ ಒಂದು ತಂಡದಲ್ಲಿ ನಾನು ಒಬ್ಬನಾಗಿ ಸೇರಿಕೊಂಡಿರೋದಕ್ಕೆ ತುಂಬ ಖುಷಿ ಇದೆ. ಸೊ ಇಡೀ ತಂಡದ ಒಂದು ಎನರ್ಜಿ ಏನಿದೆ ಅದೇ ಒಂದು ದೊಡ್ಡ ಒಳ್ಳೆ ಚಿತ್ರವಾಗಿ ನಿಮ್ಮ ಎದುರುಗಡೆ ಬರುತ್ತೆ ಅನ್ನೋ ಒಂದು ನಂಬಿಕೆ ಮತ್ತು ಧೈರ್ಯ ಎರಡೂ ಇದೆ. ಸೊ ಈ ಒಳ್ಳೆ ಚಿತ್ರಕ್ಕೆ ಎಲ್ಲರೂ ಕೈ ಸೇರಿಸಿ ಕೆಲಸ ಮಾಡೋಣ ಅನ್ನೋದು ನನ್ನ ಆಸೆ. Thank you so much.